ಎಲ್ರಿಗೂ ನಮಸ್ತೆ. ಸೊ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಒಂದು ಡೌಟ್ ಕ್ಲಾರಿಟಿ ಮಾಡಲಿಕ್ಕೆ ಅಂತಂದ್ರೆ, ಸೊ ನೀವೆಲ್ಲರೂ ಅನ್ಕೊಂಡಿರ್ತೀರ ಎಫ್ ಐ ಆರ್ ಏನಾದ್ರು ಆದ್ರೆ ನಾವು ಯಾರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಂಗಿಲ್ಲ ಅಥವಾ ಗೌರ್ಮೆಂಟ್ ಜಾಬ್ ತಗೊಳಕ್ ಆಗೋದೇ ಇಲ್ಲ ಅಂತ. ಅಂದ್ರೆ ನಮ್ಮ ಮೇಲೆ ಏನಾದ್ರು ಎಫ್ ಐ ಆರ್ ಕೇಸ್ ಏನಾದ್ರು ಆಗಿದ್ರೆ ಅಥವಾ ಎಫ್ ಐ ಆರ್ ಆಗಿದ್ರೆ ನಾವು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ ಮತ್ತೆ ಗೌರ್ಮೆಂಟ್ ಕೆಲಸ ತಗೊಳಕ್ಕಾಗಲ್ಲ ಅಂತ. ಬಟ್ ಅದು ಖಂಡಿತ ನಿಜ ಅಲ್ಲ. ಯಾಕಂತಂದ್ರೆ ಎಫ್ ಐ ಆರ್ ಆದಾಗ, ನಿಮ್ಮ ಮೇಲೆ ಎಫ್ ಐ ಆರ್ ಆದಾಗ ಜಸ್ಟ್ ನೀವು ಆರೋಪಿ, ಅಪರಾಧಿ ಅಲ್ಲ. ಸೊ ಕೋರ್ಟಲ್ಲಿ ಏನಾದರೂ ಸಾಬೀತಾಗಿ ನಿಮ್ ಆಗಿರ್ತಕ್ಕಂಥ ಎಫ್ ಐ ಆರ್ ಕೋರ್ಟಲ್ಲಿ ಜಡ್ಜ್ಮೆಂಟ್ ಬಂದು ನ್ಯಾಯದ ನ್ಯಾಯದಲ್ಲಿ ನ್ಯಾಯಾಲಯದಲ್ಲಿ ನೀವೇನಾದರೂ ಅಪರಾಧಿ ಅಂತ ಪ್ರೂವ್ ಆದ್ರೆ ಮಾತ್ರ ಗೌರ್ಮೆಂಟ್ ಜಾಬ್ ತಗೊಳಕ್ಕಾಗಲ್ಲ ಮತ್ತೆ ಆ, ಸರ್ಕಾರಿ ಕೆಲಸಕ್ಕೆ ಅಪ್ಲೈ ಮಾಡಕ್ ಬರಲ್ಲ. ಬಟ್ ನೀವು ಜಸ್ಟ್ ಆರೋಪಿ ಆಗಿದ್ದಾಗ ಅಥವಾ ಎಫ್ ಐ ಆರ್ ಆಗಿ ಕೋರ್ಟಲ್ಲಿ ಡಿಕ್ಲರೇಷನ್ ಆಗಿ ನೀವು ನಿರಪರಾಧಿ ಅಂತ ಡಿಕ್ಲರೇಷನ್ ಆದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಅಪ್ಲೈನೂ ಮಾಡ್ಬೋದು ಮತ್ತೆ ಜಾಬ್ ಕೂಡ ತಗೋಬಹುದು. ಸೊ ಹಂಗಾಗಿ ನೀವು ಆರೋಪಿಗೆ ಮತ್ತೆ ಅಪರಾಧಿಗೆ ಡಿಫ್ರೆನ್ಸ್ ತಿಳ್ಕೊಳ್ಬೇಕಾಗುತ್ತೆ. ಸೊ ಆರೋಪಿನೇ ಬೇರೆ, ಅಪರಾಧಿನೇ ಬೇರೆ. ನೀನ್ ಇನ್ನ ಜಸ್ಟ್ ನಿನ್ ಮೇಲೆ ಇನ್ನ ಸಾಬೀತಾಗಿರಲ್ಲ, ಅವಾಗ ನೀನ್ ಜಸ್ಟ್ ಆರೋಪಿ ಆಗಿರ್ತೀಯ. ಆ ಸುಮಾರು ಜನದ ಮೇಲೆ ಎಫ್ ಐ ಆರ್ ಆಗಿ ಆಮೇಲೆ ಅದನ್ನ ಕ್ಲಾರಿಟಿ ಕೋರ್ಟಲ್ಲಿ ಜಡ್ಜ್ಮೆಂಟ್ ಬಂದು ಅದು ನಿರಪರಾಧಿ ಅಂತ ಪ್ರೂವ್ ಆದ್ಮೇಲೆ ಕೂಡ ಅವ್ರು ಸುಮಾರು ಜನ ಜಾಬ್ ತಗೊಂತಾರೆ ಮತ್ತೆ ಗೌರ್ಮೆಂಟ್ ಅಪ್ಲಿಕೇಶನ್ಸ್ ಹಾಕ್ತಾರೆ. ಸೊ ಹಂಗಾಗಿ ನೀವು ಎಫ್ ಐ ಆರ್ ಕೇಸ್ ಆಗಿದೆ ಅನ್ನೋ ಅಂದಿದ ತಕ್ಷಣ ಯಾವುದೇ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ತಪ್ಪು ಮಾಡಿಲ್ಲ ಅಥವಾ ನೀವೇನಾದ್ರು ನಿರಪರಾಧಿ ಆಗಿದ್ರೆ ಕೋರ್ಟಲ್ಲಿ ಹೋಗ್ಬಿಟ್ಟು ವಕೀಲರನ್ನ ಇಟ್ಬಿಟ್ಟು ಅದಕ್ಕೆ ನೀವು ಸಾಬೀತು ಮಾಡಿಸಿ ನಿರಪರಾಧಿ ಅಂತ. ಸೊ ನಿರಪರಾಧಿ ಅಂತ ಸಾಬೀತಾದ್ಮೇಲೆ ನೀವು ಹಂಡ್ರೆಡ್ ಪರ್ಸೆಂಟ್ ಯಾವ್ದಾದ್ರು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ಬೋದು ಮತ್ತೆ ಯಾವ ಗೌರ್ಮೆಂಟ್ ಕೆಲಸನಾದ್ರೂ ತಗೋಬೋದು. ಸೊ ಆ ಎಫ್ ಐ ಆರ್ ಆಗಿದ ತಕ್ಷಣ ಜಾಬ್ ಆಗಲ್ಲ ಆ ಅನ್ಕೊಳೋದು ದೊಡ್ಡ ಸೊ ಅಂದ್ರೆ ಅಪ್ಲೈ ಮಾಡೋಕ್ಕಾಗಲ್ಲ ಅನ್ಕೊಳೋದು ಇದು ಸತ್ಯ ಅಲ್ಲ. ಸೊ ಇವಾಗೆಲ್ಲ ನಾವು ನೀವು ಎಲ್ಲ ನೋಡ್ತಿರ್ತೀವಿ, ಹಳ್ಳಿಲಿ ಈಗ ಓದ್ತಿರ್ತಕ್ಕಂಥ ಹುಡುಗರು ಅಥವಾ ಸ್ವಲ್ಪ ಅದ್ರ ಬಗ್ಗೆ ಈಗ ಸ್ಟೇಷನ್ ಇಂದ ಅಥವಾ ಕೋರ್ಟಿಂದ ಐಡಿಯಾ ಇಲ್ ಈ- ಇರಲ್ಲ ಅಂತಾರು ಏನ್ ಮಾಡ್ತಿರ್ತಾರೆ ಅಂತಂದ್ರೆ, ಸೊ ಯಾವ ಜಗಳಕ್ಕೂ ಹೋಗ್ಬಾರ್ದು ಅಥವಾ ಯಾವುದೇ ಒಂದು ಇಶ್ಯೂ ಮಾಡ್ಕೋಬಾರ್ದು ಅಥವಾ ಏನೋ ಒಂದು ಇದು ಮಾಡ್ಕೋಬಾರ್ದು, ಎಫ್ ಐ ಆರ್ ಕೇಸ್ ಆಗ್ಬಿಟ್ರೆ ನಮ್ಮ ಮೇಲೆ ನಮ್ ಲೈಫ್ ಸ್ಪಾಯ್ಲ್ ಆಗ್ತತಿ, ಎಫ್ ಐ ಆರ್ ಮಾಡ್ಬಿಡ್ತಾರೆ ಅಂತ ಮತ್ತೆ ಹಳ್ಳಿಲೆಲ್ಲ ಒಂಥರ ಹಂಗೆ ಹೆದರ್ಸ್ತಿರ್ತಾರೆ. ಅಂದ್ರೆ ಯಾರಾದ್ರೂ ಓದ್ತಿರೋ ಹುಡುಗರು ಇದಾರೆ ಅಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ತೀವಿ, ಎಫ್ ಐ ಆರ್ ಮಾಡ್ತೀವಿ, ಯಾವ್ದಾದ್ರು ಕಾರಣ ಇಟ್ಕೊಂಡು ನಿಮ್ಮ ಮೇಲೆ ಕೇಸ್ ಮಾಡ್ತಿರ್ತಾರೆ. ಅಂದ್ರೆ ನಿಮ್ಮ ಮನೇಲಿ ಯಾರೋ ಒಬ್ರು ತಪ್ಪು ಮಾಡಿದ್ರು ನಿಮ್ಮ ಮೇಲೆ ಎಫ್ ಐ ಆರ್ ಮಾಡೋದು, ನಿಮ್ಮ ಮೇಲೆ ಕೇಸ್ ಕೊಡೋದು, ಈ ತರ ಮಾಡ್ತಿರ್ತಾರೆ. ಯಾಕಂದ್ರೆ ಅವ್ನು ಗೌರ್ಮೆಂಟ್ ಕೆಲ್ಸಕ್ಕೆ ಓದ್ತಿರ್ತಾನೆ, ಸೊ ಅವ್ನಿಗೆ ತೊಂದರೆ ಮಾಡ್ತಾರೆ ಅಂತ ತೊಂದರೆ ಮಾಡಿದ್ರೆ ಈ ತರ ಕೇಸ್ ಮಾಡ್ಬಿಟ್ಟು ಭಯ ಪಡ್ತಾರೆ ಅವ್ರ ಮನೇಲಿ ಅಂತ. ಸೊ ಅವಾಗ ಅಂತ ಸಂದರ್ಭದಾಗ ನೀವು ಯಾವುದೇ ತರದ ಭಯ ಪಡ್ತಕ್ಕಂಥ ಪ್ರಮೇಯ ಬರಲ್ಲ. ಯಾಕಂದ್ರೆ ನೀವು ಈಗ ಆಲ್ರೆಡಿ ಸ್ಟಡಿ ಮಾಡ್ತಿರ್ತೀರ, ನಿಮಗೂ ನಾಲೆಡ್ಜ್ ಇರ್ತೈತಿ. ಸೊ ನೀವು ನಿರಪರಾಧಿ ಅಂತ ಕೋರ್ಟಲ್ಲಿ ಹೋಗ್ಬಿಟ್ಟು ಪ್ರೂವ್ ಮಾಡಿಸಿ, ಜಸ್ಟ್ ಪ್ರೂವ್ ಮಾಡಿಸಿ ಅಷ್ಟೇ. ಯಾವ ತ- ಅದೇ ಆ ಯಾವುದೇ ತರ ಎಫ್ ಐ ಆರ್ ಆದ್ರೂ ಕೂಡ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಕೋರ್ಟಲ್ಲಿ ಹೋಗ್ಬಿಟ್ಟು ನೀವು ಸಾಬೀತು ಮಾಡಿಸ್ಬೇಕಷ್ಟೇ, ನಾನು ನಿರಪರಾಧಿ ಅಂತ. ಅಂದ್ರೆ ನೀವು ಯಾವುದೇ ತಪ್ಪಿಲ್ಲ, ಜಸ್ಟ್ ಈ ತರ ಎಫ್ ಐ ಆರ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಿರಪರಾಧಿ ಅಂತ ಪ್ರೂವ್ ಮಾಡಿಸಿದ್ರೆ ನೀವು ಯಾವುದೇ ಆದ್ರೂ ಗೌರ್ಮೆಂಟ್ ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಹಂಗಾಗಿ ಎಫ್ ಐ ಆರ್ ಆಗ್ತದೆ ಆಗಿದ ತಕ್ಷಣನೇ ಭಯ ಪಡೋದಾಗ್ಲಿ, ಇಲ್ಲವಾಗ ಯಾವ್ದಾದ್ರು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ ಅಂದ ತಕ್ಷಣ ಭಯ ಪಡೋ ಅಂತ ಅವಶ್ಯಕತೆ ಏನಿಲ್ಲ. ಸೊ ನೀವು ನಿರಪರಾಧಿ ಆಗಿದ್ರೆ ಯಾರಿಗೂ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತೆ ನಿಮ್ ಜಾಬ್ನ ಕಿತ್ಕೊಳ್ತಕ್ಕಂಥ ರೈಟ್ಸ್ ಯಾರಿಗೂ ಕೂಡ ಇರಲ್ಲ. ಸೊ ನೀವು ಆ, ನೀವೇ ಅದಕ್ಕೆ ರೆಸ್ಪಾನ್ಸಿಬಲ್ ರೆಸ್ಪಾನ್ಸಿಬಿಲಿಟಿ ಆಗಿರ್ತೀರ.
ಹ್ಮ್, ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ, ನಿಮ್ಗೆ ಏನಾದ್ರು ನೀಡ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಚಾನಲ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾನು ಮುಂದೆ ಇದೇ ಥರ ಒಂದೊಂದು ಮಾಹಿತಿ ಮೂಲಕ ನಿಮ್ಮ ಮುಂದೆ ಬಂದ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಬಾಯ್.